ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಬಹಳಷ್ಟು ಜನಗಳಿಗೆ ಭ್ರಾಂತಿಯಲ್ಲಿ ಬದುಕುವುದು ಅಂದರೆ ಅನಿವಾರ್ಯ ಅನ್ನೋ ಸ್ಥಿತಿಗೆ ಬಂದಿದ್ದಾರೋ, ಅಥವಾ ಅವರ ಮನಸ್ಥಿತಿ ಆಗಿದೆಯೋ, ಹೊರಗಡೆ ಸಾಮಾಜಿಕ ಮತ್ತು ಧಾರ್ಮಿಕ ವಾತಾವರಣ ಆಗಿದೆಯೋ, ಅವರಿಗೆ ಅವರೇ ಇದಕ್ಕೆ ಸರಿಯಾದ ಉತ್ತರವನ್ನು ಕಂಡುಕೊಳ್ಳಬಲ್ಲರು. ದೇವರಿಗಾಗಿ ಇಷ್ಟು ನಿರಂತರ ಹುಡುಕಾಟ ನಡೆದಿದೆ ಬೇಡ. ತಮ್ಮ ಬ ಆ ಸಮಯವನ್ನು ತಮ್ಮ ಕಾಯಕಕ್ಕೆ, ತಮ್ಮ ಅಂತರಂಗದ ಪರಿಶುದ್ಧತೆಗೆ, ಸಾಮಾಜಿಕವಾದಂಥ ಒಂದು ಪರಿಸರವನ್ನು ಸರಿಯಾದ ರೀತಿಯಲ್ಲಿ ಉಳಿಸಿಕೊಳ್ಳಬೇಕೆನ್ನುವ ಕಾಳಜಿ ತೋರಿದರೆ ಬಹುಶಃ ಖಂಡಿತವಾಗಿಯೂ ಆ ದೇಶ ಮುನ್ನಡೀತಿತ್ತು. ಆದರೆ ನಮ್ಮ ದೇಶದಲ್ಲಿ ಧರ್ಮದ ಹೆಸರ ಮೇಲೆ, ದೇವರ ಹೆಸರ ಮೇಲೆ ನಡೆದಷ್ಟು ಶೋಷಣೆ ಮತ್ಯಾವ ದೇಶದಲ್ಲೂ ನಡೆದಿಲ್ಲ ಅಂತ ಖಂಡಿತವಾಗಿಯೂ ಹೇಳ್ಬೋದು. ದೈವ ಬೇಕು, ದೈವದಲ್ಲೇ ದೇವರಿದ್ದಾನೆ. ಆದರೆ ಇವತ್ತು ದೈವದಲ್ಲಿ ದೇವರನ್ನು ಹುಡುಕೋದು ಬಿಟ್ಟು ಗುಡಿಗಳಲ್ಲಿ, ಚರ್ಚ್ಗಳಲ್ಲಿ, ಮಸೀದಿಗಳಲ್ಲಿ ದೇವರನ್ನು ಹುಡುಕುವಂತಹ ಒಂದು ಎತ್ತುಗಡೆ ನಾವು ಮಾಡ್ತಾ ಇದ್ದೇವೆ. ಅವೆಲ್ಲ ನಾವು ಕಟ್ಟಿದಂತಹ ಕಟ್ಟಡಗಳು, ಅಲ್ಲಿ ನಾವೆಲ್ಲ ಮಾಡಿದಂಥ ಮೂರ್ತಿಗಳು ನಾವೇ ಮಾಡಿದಂಥವು, ನಮ್ಮ ಕೈ ಚಳಕದಲ್ಲಿಂತ ಮೂಡಿದಂಥ ಪ್ರತಿಮೆಗಳು ಅಷ್ಟೇ. ಆ ಪ್ರತಿಮೆಗಳಿಗೆ ಮಾಡಿಸೋರು ನಾವೇ, ಅವುಗಳಿಗೆ ಜೀವ ತುಂಬೋರು ನಾವೇ, ಆಮೇಲೆ ಜೀವ ತುಂಬಿದ ಮೇಲೆ ಅದಕ್ಕೆ ಬೇಡಿಕೊಳ್ಳುವವರು ನಾವೇ. ಒಂದು ಭಾವಚಿತ್ರ, ಒಂದು ಮೂರ್ತಿ ಮಾಡಿ ಅದರ ಮುಂದೆ ಮತ್ತೆ ಅದನ್ನು ದುಡ್ಡು ಕೊಟ್ಟು ತಗೊಂಡು ಬಂದು ಅದರ ಮುಂದೆ ನಿಂತ್ಕೊಂಡು ಮತ್ತೆ ನಾವು ಅರ್ಚನೆ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಂತಂದರೆ ಎಷ್ಟು ಸಮಂಜಸವಾದದ್ದು. ಇದನ್ನು ವಿವೇಕಿಗಳು ಮಾತ್ರ ಅರ್ಥ ಮಾಡಿಕೊಳ್ಳಬಲ್ಲರು. ಉಳಿದವರಿಗೆ ಬಹುಶಃ ಅವರು ಅರಮಂಡಲಕ್ಕೆ ಬೆಂಕಿ ಬಂದ ಹಾಗೆ ಆಗ್ತದೆ. ಅವರನ್ನು ನೋಯಿಸ್ಬೇಕನ್ನುವ ಯಾವ ಉದ್ದೇಶವೂ ನನ್ನಲ್ಲಿಲ್ಲ. ಆದರೆ ಸತ್ಯವನ್ನು ಮನಗಾಣಬೇಕಾಗಿದೆ. ಸತ್ಯದ ಮನೆಯಲ್ಲಿ ಶಿವನಿರ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪನೆ ಅಂತ ಹದಿನೇಳನೇ ಶತಮಾನದಲ್ಲಿ ಷಣ್ಮುಖ ಶಿವಯೋಗಿಗಳು ಕೇಳಿದ್ದಾರೆ. ಸತ್ಯದ ಮನೆಯಲ್ಲಿ ಶಿವನ ಹುಡುಕಾಡಬೇಕೆ ಹೊರತಾಗಿ ಅಸತ್ಯವಾಗಿರ್ತಕ್ಕಂಥ, ಆಡಂಬರ ಇರತಕ್ಕಂಥ, ಬೂಟಾಟಿಕೆ ಇರತಕ್ಕಂಥ, ಮೌಢ್ಯಗಳ ಆಚರಣೆ ಇರ್ತಕ್ಕಂಥ, ಮೌಢ್ಯವನ್ನೇ ಸತ್ಯ ನಂಬಿಸ್ತಕ್ಕಂಥ, ಮೌಢ್ಯವೇ ದೇವರಂತ ಹೇಳ್ತಕ್ಕಂಥ ಧರ್ಮಾಧಿಕಾರಿಗಳು ಇದಾರಲ್ಲ, ಅವರ ಒಂದ್ಸಲ ಗಾಳಕ್ಕೆ ಸಿಕ್ಕಿಬಿಟ್ರೆ ಸಾಕು, ಬಿಲಿ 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 ಮೀನು ಹೇಗೆ ಒದ್ದಾಡಿ ಸಾಯ್ತೋ ಇಡೀ ಬದುಕಿನುದ್ದಕ್ಕೂ ಅಂತ ಧರ್ಮಾಧಿಕಾರಿಗಳ ಮಾತುಗಳನ್ನು ಕೇಳೇ ಸಾಯಬೇಕಾಗ್ತದೆ. ಧರ್ಮದ ಹೆಸರೇಳಿ ಅಧರ್ಮವನ್ನು ಎಷ್ಟು ಜನ ನಡೆಸಿದ್ದಾರೆ. ದೈವೇ ಧರ್ಮದ ಮೂಲ ಆಗಬೇಕಾಗಿತ್ತು, ಇವತ್ತು ದೈವೇ ಧರ್ಮದ ಮೂಲ ಆಗ್ತಿಲ್ಲ, ಭಯವೇ ಧರ್ಮದ ಮೂಲ ಆಗ್ತಾ ಇದೆ. ಭಯವನ್ನು ಭಯವನ್ನು ಉತ್ಪಾದನೆ ಮಾಡ್ತಕ್ಕಂಥ ಈ ಧಾರ್ಮಿಕ ಕೇಂದ್ರಗಳೆಲ್ಲ ಭಯೋತ್ಪಾದನೆ ಕೇಂದ್ರಗಳೇ. ಯಾವ ದೇವಸ್ಥಾನಕ್ಕೆ ಹೋದರೆ, ಚರ್ಚಿಗೆ ಹೋದರೆ, ಮಸೀದಿಗೆ ಹೋದರೆ ನಮಗೆ ನೆಮ್ಮದಿ ಸಿಗ್ಬೋದು ಅಂತ ನಾವು ಹೊರಟ್ರೆ ಅಲ್ಲಿ ಮತ್ತಷ್ಟು ಇನ್ನಷ್ಟು ಮಗದಷ್ಟು ಭಯವನ್ನು ಹುಟ್ಟಾಕ್ತಕ್ಕಂಥ ಕ್ರಿಯಾಚರಣೆಗಳನ್ನು ನಮಗೆ ಕಲಿಸಿಕೊಡ್ತಾರೆ. ಆಗ ಬಾ, ಈಗ ಬಾ, ಹೋಗಿ ಬಾ, ಅಮಾವಾಸ್ಯೆಗೆ ಬಾ, ಹುಣ್ಣಿಮೆಗೆ ಬಾ, ಆ ತಿಂಗಳಿಗೆ ಬಾ, ಈ ತಿಂಗಳಿಗೆ ಬಾ, ಇವರೆಲ್ಲರೂ ದೈವಾಂಶ ಸಂಭೂತರು. ಬಹುಶಃ ನನಗನ್ನಿಸ್ತದೆ ಈ ದೈವಾಂಶ ಸಂಭೂತರು ದೇವರಿಂದ ಅಪಾಯಿಂಟ್ ಆದವರ? ದೇವರೇ ಇವರಿಗೆ ಈ ಥರ ಈ ಥರ ಹೇಳ್ಕೊಡಿ ಜನಕ್ಕೆ ಅಂತ ಹೇಳ್ಕೊಡ್ಸಾರ? ಇಲ್ವಲ್ಲ, ತಮಗೆ ತಾವೇ ಸ್ವಯಂ ದೇವರಾಗಿ ಬಿಟ್ಟರಲ್ಲ ಇವರೆಲ್ಲ. ನಡೆದಾಡುವ ದೇವರು, ಮಲಗಿದ ದೇವರು, ಓಡುವ ದೇವರು, ಕುಣಿಯುವ ದೇವರು, ಎಂತೆಂಥ ವಿಚಿತ್ರ ವರ್ತನೆಗಳ ದೇವರು ನಮ್ಮ ಸುತ್ತಮುತ್ತ ನೋಡ್ತಾ ಇದ್ದೇವೆ. ತನ್ನ ಅನ್ನವನ್ನು ತಾನು ಉತ್ಪಾದಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಈ ದೇವಮಾನವರಿಗೆ. ತಾವು ಏನ್ ಬೇಕೋ ಅದನ್ನ ಅದನ್ನು ಕೂಡ ಭಕ್ತರಿಂದ ಪಡೆಯುವಂತ ಈ ದೇವರುಗಳಿಗೆ ಇವರ ಮುಂದೆ ನಾವು ನಮ್ಮ ಅಳಲನ್ನಿಟ್ಟರೆ ಇವರು ನಮ್ಮನ್ನು ಅಳಲನ್ನು ಪರಿಹರಿಸಲಿಕ್ಕೆ ಸಾಧ್ಯನಾ? ಒಂದು ಪ್ರಶ್ನೆಯನ್ನು ನಾವು ಕೇಳಿಕೊಳ್ಳಿಕ್ಕೆ ಸಾಧ್ಯವಿಲ್ಲದಂಥ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಮ್ಮ ಮಿದುಳಿಗೆ ಲಾಕ್ ಮಾಡಿಬಿಟ್ಟಿದ್ದಾರೆ. ಯಾವುದಕ್ಕೋ ಮತ್ಯಾವುದಕ್ಕೋ ಬರ ಇದ್ರೆ ಅದನ್ನ ಇವತ್ತಿಲ್ಲ ನಾಳೆ ಆ ಬರದ ಬಗ್ಗೆ ನಾವು ಅಧ್ಯಯನ ಮಾಡಬಹುದು, ತಿಳ್ಕೊಳ್ಬಹುದು, ಅರ್ಥ ಮಾಡಿಕೊಂಡು ಬದುಕನ್ನು ಮುನ್ನಡೆಸಬಲ್ಲ ಮುನ್ನಡೆಸಬಹುದು. ಆದರೆ ಮಿದುಳಿಗೆ ಬರ ಬಂದ್ಬಿಟ್ರೆ, ಮಿದುಳಿಗೆ ಲಾಕ್ ಆಗಿಬಿಟ್ರೆ, ದೇವರ ಹೆಸರ ಮೇಲೆ, ಧರ್ಮದ ಹೆಸರ ಮೇಲೆ ಇವತ್ತು ನಮ್ಮೆಲ್ಲರ ಮಿದುಳುಗಳಿಗೆ ಲಾಕ್ ಮಾಡಲಾಗಿದೆ. ಹಾಗಾಗಿ ನಾವು ಆ ಬಗ್ಗೆ ಯೋಚನೆ ಕೂಡ ನಾವು ಮಾಡೋದಿಲ್ಲ. ಎಲ್ಲರೂ ಮಾಡ್ತಾ ಇದ್ದಾರಲ್ಲ, ನಾನೇನು ಒಬ್ಬನೇನಾ, ಪ್ರತ್ಯೇಕನಾ? ಇಲ್ಲಲ್ಲ. ಕಾಲಾನುಕಾಲದಿಂದ ಈ ದೇವರ ಆಚರಣೆನ ಮಾಡ್ಕೊಂಡು ಬಂದಿದ್ದಾರೆ. ನಾನೊಬ್ಬ ಭಿನ್ನ ಅಲ್ಲಲ್ಲ. ಆ ಕಾರಣಕ್ಕಾಗಿ ನಾವೆಲ್ಲರೂ ಆ ಹಿಂದೆ ನಡೆದಂಥ ಸಂಪ್ರದಾಯಗಳನ್ನು, ಆ ಸಂಪ್ರದಾಯಗಳೇ ಈಗ ಮೌಢ್ಯಗಳಾಗಿವೆ, ಅವನ್ನ ಅನುಸರಿಸ್ತಾ ಹೊರಟಿದ್ದೇವೆ. ಇದನ್ನು ಪ್ರಶ್ನೆ ಯಾರಾದರೂ ಮಾಡಿಬಿಟ್ರೆ ಅವನು ದೇವ ವಿರೋಧಿ, ನಾಸ್ತಿಕ, ಅಥವಾ ಸಮಾಜ ಸಮಾಜದಲ್ಲಿರ್ಲಿಕ್ಕೆ ಅವನು ನಾಲಾಯಕ ಅಂತಕ್ಕಂಥ ಒಂದು ಮನಸ್ಥಿತಿ ಇವತ್ತು ಸಮಾಜದಲ್ಲಿ ರೂಢಿಯಾಗಿ ಬಿಟ್ಟಿದೆ. ನಿಜಕ್ಕೂ ಇದು ಆತಂಕದ ದಿನ. ಎಲ್ಲಿ ಯಾವ ಸಮಾಜದಲ್ಲಿ ನಿರ್ಭಯವಾದ ವಾತಾವರಣ ಇರುತ್ತದೋ, ತನಗೆ ಅನಿಸಿದ ಸಂಗತಿಗಳನ್ನು ನಿರ್ಭಯವಾಗಿ ವ್ಯಕ್ತಪಡಿಸುವಂತಹ ಸ್ವಾತಂತ್ರ್ಯ ಇರ್ತದೋ, ಆ ಸಮಾಜ ಮಾತ್ರ ಮುನ್ನಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಇದಮಿತ್ಯಂ ಹೀಗೆ ನಡಿಬೇಕಂತ ಕಟ್ಟುಪಾಟುಗಳಿವೆ ಅಲ್ಲ, ಕಾನೂನುಗಳು ಬೇರೆ, ಧಾರ್ಮಿಕ ಕಟ್ಟುಪಾಡುಗಳು ಬೇರೆ. ಈ ಕಟ್ಟುಪಾಡುಗಳನ್ನು ಮೀರಿ ಮನುಷ್ಯ ಬೆಳಿಬೇಕಾಗಿದೆ. ಆದರೆ ಅಜ್ಜನಿಟ್ಟ ಆಲದ ಮರಕ್ಕೆ ಜೋತು ಬೀಳುವಂತಹ ಪ್ರವೃತ್ತಿ ನಮ್ಮೊಳಗೆ ಬಂದು ಬಿಟ್ಟಿದೆ. ಇದಕ್ಕೆ ಕಾಡಸಿದ್ದೇಶ್ವರ ಒಂದು ವಚನ ಕೂಡ ನನಗೆ ಇಲ್ಲಿ ನೆನಪಾಗ್ತದೆ. ದೇವರು ದೇವರು ಎಂದು ಬಳಲುತ್ತಿಪ್ಪರು, ನಿಜ, ದೇವರು ದೇವರು ಎಂದು ಬಳಲುತ್ತಿಪ್ಪರು ಬ್ರಹ್ಮಾಂಡದ ಜನರೆಲ್ಲರೂ. ಅದೇ ಅದೇನು ಕಾರಣವೆಂದರೆ, ಇಡೀ ಬ್ರಹ್ಮಾಂಡದ ಜನ ದೇವರು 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 ಅಂತ ಒಂದೇ ಸಮ ಬಳಲ್ತಾನೆ ಇದ್ದಾರೆ. ತಾವು ದೇವರೆಂಬ ನಿಲುಕಡಿಯ ನರಿಯದೆ, ತಾವೇ ಸ್ವತಃ ದೇವರಂತಕ್ಕಂಥ ಅರಿವು ಅವರಲ್ಲಿಲ್ಲ. ಆ ಕಾರಣಕ್ಕಾಗಿ ದೇವರು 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 ಅಂತ ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ. ಕಾಡಿನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೆ ಅಂತ ಈ ವಚನವನ್ನು ಬರೀತಾರೆ. ಅಂದ್ರೆ ಟೋಟಲಿ ಈ ಬ್ರಹ್ಮಾಂಡದ ಜನರೆಲ್ಲ ದೇವರಿಂದ ಬೆನ್ನು ಬಿದ್ದಿದ್ದಾರೆ, ದೇವರಿಗಾಗಿ ಹುಡುಕಾಟ ನಡೆಸಿದ್ದಾರೆ. ತನ್ನೊಳಗಿನಿರ್ತಕ್ಕಂಥ ದೇವರ ಒಂದು ಅಂಶವನ್ನು ಮರೆತು ಎಲ್ಲೆಲ್ಲೂ ಹುಡುಕ್ತಾ ಇದ್ದಾರೆ. ಈ ಬಗ್ಗೆ ಶರಣರೆಲ್ಲರೂ ತುಂಬ ವ್ಯಥೆಪಟ್ಟಿದ್ದಾರೆ. ಒಂದು ಕಡೆ ಇನ್ನೊಂದು ವಚನಕಾರ ಬರೀತಾರೆ, ಕ್ರಿಯೆಯಲ್ಲಿ ಬಲ್ಲಿದರು, ಕ್ರಿಯೆಯಲ್ಲಿ ಬಲ್ಲಿದರು ಜ್ಞಾನದಲ್ಲಿ ಸಂಪನ್ನರು ಎಂದು ಹೇಳಲೇತಕ್ಕೋ. ಏ ಅವರು ಅದ್ಭುತವಾದ ಕ್ರಿಯಾ ಆಚರಣೆಯನ್ನು ರೂಢಿಸಿಕೊಂಡವರು, ಜ್ಞಾನದಲ್ಲಿ ಪರಿಪೂರ್ಣರು ಅಂತಕ್ಕಂಥ ನಾವು ಬಿರುದುಗಳನ್ನು ಅನೇಕರಿಗೆ ದೈವಾಂಶ ಸಂಭೂತರಿಗೆ ಕೊಡುತ್ತೇವೆ. ಅದನ್ನೇ ಜೇವರ್ಗಿ ಷಣ್ಮುಖ ಶಿವಯೋಗಿ ಶಿವಯೋಗಿಗಳು ಹೀಗೆ ಹೇಳ್ತಾರೆ, ಕ್ರಿಯೆಯಲ್ಲಿ ಬಲ್ಲಿದರು ಜ್ಞಾನದಲ್ಲಿ ಸಂಪನ್ನರು ಎಂದು ಹೇಳಲೇತಕ್ಕೋ, ನಡೆ ನುಡಿಯಲ್ಲಿ ಕಾಣಬಹುದು. ಅವರ ಮತ್ತು ನಡೆ ಮತ್ತು ನುಡಿಯಲ್ಲೇ ಕ್ರಿಯೆ ಮತ್ತು ಜ್ಞಾನ ಇವೆರಡು ಜೊತೆಗೂಡಿ ಹೋಗಿದ್ದೇವೆಯೋ ಹೋಗ್ತಾ ಇದ್ದೇವೋ ಇಲ್ಲ ಅಂತ ಅನ್ನೋದನ್ನು ನಾವು ಕಾಣಬಹುದಾಗ್ತದೆ. ನಡೆ ನುಡಿ ಶುದ್ಧವಿಲ್ಲದವರಲ್ಲಿ ಇರಲ್ಲ. ಯಾರಲ್ಲಿ ನಡೆ ಮತ್ತು ನುಡೆ ಪರಿಶುದ್ಧಗೊಳ್ತವೋ, ಎರಡು ಜೊತೆ ಜೊತೆಯಾಗಿ ಸಾಕ್ತವೋ, ಜೋಡೆತ್ತಿನಂತೆ ಬಂಡಿ ಕಟ್ಟಿದ ಜೋಡಿನಂತೆ ಸರಾಗವಾಗಿ ಸಲೀಸಾಗಿ ಸಾಗ್ತದೋ ಆತನಲ್ಲಿ ಮಾತ್ರ ದೇವರಿರ್ಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ಇಲ್ಲಿ ಷಣ್ಮುಖ ಶಿವಯೋಗಿಗಳು ನಮಗೆ ಹೇಳ್ತಾರೆ. ನಮಗೆ ಇವತ್ತು ನಡೆ ಮತ್ತು ನುಡಿ ಜೊತೆ ಜೊತೆಯಾಗಿ ಹೋಗ್ತಕ್ಕಂಥ ವ್ಯಕ್ತಿಗಳು ಕಾಣುವುದು ತುಂಬ ಅಪರೂಪ. ಅಂಥ ವ್ಯಕ್ತಿಗಳಲ್ಲಿ ದೇವರಿದ್ದಾನೆ ಹೊರತು ಯಾವುದೋ ಒಂದು ಧಾರ್ಮಿಕ ಸ್ಥಳದಲ್ಲಿ, ಪವಿತ್ರ ಸ್ಥಳ, ಎಲ್ಲಿ ಪವಿತ್ರ ಎಲ್ಲಿ ಅಪವಿತ್ರ, ಪವಿತ್ರ ಕ್ಷೇತ್ರಗಳಲ್ಲಿ ನಡೆಯಬರಂಥ ಅಪವಿತ್ರ ಕೆಲಸಗಳು ಎಷ್ಟು ನಡೆದಿವೆ ಅಂತ ಅನ್ನೋದು ಕೂಡ ಇವತ್ತು ಜಗಜ್ಜಾಹಿರಾಗಿದೆ. ಎಲ್ಲಿ ನಡೆ ಮತ್ತು ನುಡಿ ಒಂದಾಗಿರ್ತದೋ ಅಲ್ಲಿ ಮಾತ್ರ ದೇವರಿರ್ತಾನೆ. ಕೇವಲ ಒಂದು ಧಾರ್ಮಿಕ ಸ್ಥಳಗಳಲ್ಲಿ ಮಾತ್ರ ದೇವರಿರ್ತಾನೆ ಅಂತ ನಾವು ಹೊರಡ್ತೀವಲ್ಲ, ಅದೊಂದು ಭ್ರಮೆ. ಈ ಭ್ರಮೆಯನ್ನ ನಾವು ಕಳಚದ ಹೊರತು ನಿಜ ದೇವರನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಪಂಡಿತ್ ಪುಟ್ಟರಾಜ ಗವಾಯಿಗಳು ಹುಟ್ಟುಗುರುಡರು. ಅವರಿಗೆ ಎರಡು ಕಣ್ಣುಗಳನ್ನ ಎರಡು ಕಣ್ಣುಗಳು ಇರಲಿಲ್ಲ. ಆದರೆ ವಿಚಕ್ಷಣ ಮತಿ ಅವರಲ್ಲಿತ್ತು. ಮೂರನೇ ಕಣ್ಣಂತಲ್ಲ, ಪ್ರಜ್ಞೆ ಇತ್ತಲ್ಲ, ಪ್ರಜ್ಞೆ ಮತ್ತು ಅರಿವುಗಳು ಎರಡೂ ಮುಪ್ಪುರಿಗೊಂಡಿದ್ರು. ಅವ್ರ ಜೀವನ ಬದುಕು ಇನ್ನೊಬ್ಬರಿಗೆ ಮಾದರಿಯಾಗುವ ರೀತಿಯಲ್ಲಿತ್ತು. ಅವರೊಂದು ಅದ್ಭುತವಾದಂಥ ವಚನವನ್ನು ಬರೆದಾರೆ. ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಗುರುವೇಕೆ ಬೇಕು? ನಾವು ಎಲ್ಲ ಪೂಜೆ ಮಾಡ್ತೀವಲ್ಲ, ಕಲ್ಲು ಕಟ್ಟಿಗೆ ಮಣ್ಣಲ್ಲೇ ದೇವರಿದ್ದಾನೆ ಅಂತ ಹುಡುಕಾಡ್ತಾ ಇದ್ದೀವಿ ನಾವು. ಹಾಗಿದ್ರೆ ಅವನ್ನೇ ಪೂಜೆ ಮಾಡ್ಬೇಕು, ಗುರು ಯಾಕೆ ಬೇಕಾಗಿತ್ತು ನಮಗೆ? ಅರಿವನ್ನು ಕೊಡ್ತಕ್ಕಂಥ ಗುರು, ಮಾರ್ಗವನ್ನು ತೋರಿಸ್ತಕ್ಕಂಥ ಪುಸ್ತಕಗಳು, ಮಾರ್ಗವನ್ನು ತೋರಿಸ್ತಕ್ಕಂಥ ಸುಂದರವಾದ ಅಪರೂಪದ ಒಂದು ಸಾಹಿತ್ಯ ಯಾಕೆ ಬೇಕಾಗಿತ್ತು? ಅವ್ರು ಪ್ರಶ್ನೆ ಮಾಡ್ತಾರೆ. ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಗುರುವೇಕೆ ಬೇಕು ಲಿಂಗವ ಕೊಡುವುದಕ್ಕೆ, ಜಂಗಮವೇಕೆ ಬೇಕು ಭಕ್ತಿ ಪರೀಕ್ಷೆ ಮಾಡಲಿಕ್ಕೆ? ಭಕ್ತಿ ಪರೀಕ್ಷೆ ಮಾಡಲಿಕ್ಕೆ ಜಂಗಮ ಅಂದ್ರೆ ಸಮಾಜ, ಅದೇ ಯಾಕೆ ಬೇಕಾಗಿತ್ತು? ಬೇಕಾಗಿರಲಿಲ್ಲ.
ಅವ್ರು ಹೇಳ್ತಾರೆ, ನಮ್ಮ ಜನಗಳು ಹೇಗಿದ್ದಾರೆ ಅಂದ್ರೆ ಕಂಡ ಕಂಡುದನ್ನೆಲ್ಲ ದೇವರೆಂದು ತಿಳಿದು, ಸಿಕ್ ಸಿಕ್ಕದನ್ನ ಸಿಕ್ ಸಿಕ್ಕದನ್ನ ಕಣ್ಣಿ ಕಂಡದೆಲ್ಲ ದೇವರು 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 ದೇವರು, ಕಂಡ ಕಂಡದ್ದನ್ನೆಲ್ಲ ದೇವರೆಂದು ತಿಳಿದು ಅಡ್ಡ ಬೀಳುವ ಜನರ ನೋಡಬಾರದೆಂದು ಎನ್ನ ಕಣ್ಮುಚ್ಚಿದೆಯನಯ್ಯ ಗುರುಕುಮಾರ ಪಂಚಾಕ್ಷರೀಶ್ವರ. ನೋಡಿ, ಜನಗಳು ಹೇಗೆ ಜನ ಜನಸಾಮಾನ್ಯರು ಹೇಗಿದ್ದಾರೆ ಅಂದ್ರೆ ಸಿಕ್ ಸಿಕ್ಕ ಕಡೆಗೆ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ ಅಂತ ಶರಣರು ಹೇಳಿದ್ರು ಕೂಡ ಸಿಕ್ ಸಿಕ್ಕದಕ್ಕೂ ಅಡ್ಡ ಬೀಳ್ತಕ್ಕಂಥ ಈ ಹೀನ ಪ್ರವೃತ್ತಿ ಇದೆಯಲ್ಲ, ಈ ಅರಿವು ಇಲ್ಲದಂಥ ಒಂದು ದಗ್ಧ ಸ್ಥಿತಿ ಇದೆಯಲ್ಲ, ಇದನ್ನು ಕಂಡು ಕತ್ತಿಕೊಂಡವರು ಶರಣರು. ಅದಕ್ಕೆ ಹೇಳ್ತಾರೆ ಪಂಚಾಕ್ಷರಿ ಗವಾಯಿಗಳು, ಕಂಡ ಕಂಡುದನ್ನೆಲ್ಲ ದೇವರೆಂದು ತಿಳಿದು ಅಡ್ಡ ಬೀಳುವ ಜನರ ನೋಡಬಾರದೆಂದು ಎನ್ನ ಕಣ್ಮುಚ್ಚಿದೆಯನಯ್ಯ ಗುರುಕುಮಾರ ಪಂಚಾಕ್ಷರಿ. ಎಂಥ ದಡ್ಡ ಜನಗಳಿದ್ದಾರೆ, ಎಂಥ ಅವಿವೇಕಿಗಳಿದ್ದಾರೆ ಜನಗಳಂದ್ರೆ, ಸಿಕ್ ಸಿಕ್ಕದನ್ನ ದೇವರು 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 ಅಂತ ಅಡ್ಡ ಬೀಳ್ತಾ ಇದ್ದಾರೆ. ಇವರನ್ನು ನೋಡಬಾರ್ದು ಅನ್ನೋ ಕಾರಣಕ್ಕಾಗಿ ನನ್ನ ಕಣ್ಣುಗಳನ್ನು ಮುಚ್ಚಿದೇನಪ್ಪ ಅಂತ ತುಂಬಾ ಸಂಕಟದಿಂದ ವ್ಯಥೆಗೊಂಡು ಆ ದೇವರಲ್ಲಿ ಮೊರೆ ಇಡ್ತಾರೆ. ಅಲ್ಲಪ್ರಭ ಅಲ್ಲಮ ಪ್ರಭುಗಳು ಇದಕ್ಕಿಂತ ಇನ್ನೊಂದು ಬಹಳ ಸುಂದರವಾದಂತಹ ಮಾತುಗಳನ್ನು ಹೇಳ್ತಾರೆ. ಕಲ್ಲ ದೇವರ ಮಾಡಿ, ನೋಡಿ, ಕಲ್ಲ ದೇವರ ಮಾಡಿ ಕಲ್ಲ ಮನೆಯ ಮಾಡಿ, ಆ ಕಲ್ಲು ಈ ಕಲ್ಲ ಮೇಲೆ ಕಟ್ಟಿದಡೆ ದೇವರ ಎತ್ತ ಹೋದರು. ಲಿಂಗ ಪ್ರತಿಷ್ಠೆ ಮಾಡಿದವಂಗೆ ನಾಯಕ ನರಕ ತಪ್ಪುದು ಗುಹೇಶ್ವರ. ನೋಡಿ, ಇಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಮಾಡಿಕೊಂಡಂಥ ದೈವಗಳು, ನಾವು ಮಾಡಿದ್ವಲ್ಲ ದೇವರುಗಳು, ಅವು ದೇವರುಗಳು ಅವರು ಮೌಢ್ಯದ ದೇವರು, ಭಯದ ದೇವರು, ಏನು ಹಲವಾರು ಆಚರಣೆಯನ್ನು ಮಾಡು ಮಾಡಿ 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 ಅಂತ ಹೇಳ್ತಕ್ಕಂಥ ದೇವರುಗಳು ಅವು ನಮ್ಮ ದೇವರು. ನಾವು ಸೃಷ್ಟಿ ಮಾಡಿಕೊಂಡ ದೇವರುಗಳು ಮೆದುಳಿನಲ್ಲೇ ಸೃಷ್ಟಿಯಾಗಿವೆ, ಅಲ್ಲೇ ಅವಕ್ಕ ಕೊನೆ ಕಾಣಿಸ್ಬೇಕಾಗಿದೆ. ನಮ್ಮ ಮೂಲಕ ಸೃಷ್ಟಿಯಾದಂಥ, ನಮ್ಮ ಮನಸ್ಸಿನ ಮೂಲಕ ಸೃಷ್ಟಿಯಾದಂಥ ದೇವರುಗಳು ಅವು ನಮ್ಮ ದೇವರುಗಳು. ನಮ್ಮ ದೇವರುಗಳು ನಮ್ಮ ದೇವರನ್ನು ಎಂದೂ ಉದ್ಧಾರ ಮಾಡೋದಿಲ್ಲ. ಅವುಗಳಲ್ಲಿ ಅವುಗಳನ್ನೇ ಕಾಯಲಿಕ್ಕೆ ನಾವು ಪಹರೆನಿಟ್ಟಿದ್ದೇವೆ, ಪೊಲೀಸರನ್ನಿಟ್ಟಿದ್ದೇವೆ, ಬಂಧುಗಳಿವೆ, ಶಸ್ತ್ರಾಸ್ತ್ರಗಳನ್ನು ಇಟ್ಟುಕೊಂಡು ಕಾಯಲಿಕ್ಕೆ ಸೈನಿಕರು ನಿಂತಿದ್ದಾರೆ. ನಮ್ಮ ನಾವು ಸೃಷ್ಟಿ ಮಾಡಿದಂಥ ದೇವರುಗಳಿಗೆ ಇವೆಲ್ಲವೂ ಬೇಕು, ಭದ್ರತೆ ಬೇಕು, ಸಕಲ ಭದ್ರತೆ ಬೇಕು, ಸಿ ಸಿ ಕ್ಯಾಮ್ರಾ ಬೇಕು ನಮ್ಮ ದೇವರು. ಆದರೆ ಜಗದಗಲ ಮುಗಿಲಗಲ ಮಿಗಿಯಲ್ಲ ಆಗಿರ್ತಕ್ಕಂಥ ದೇವರಿಗೆ ಇವ್ಯಾವುಗಳ ಅಗತ್ಯ ಇಲ್ಲ. ಆ ದೇವರನ್ನ ಕಾಣಬೇಕಾದ್ರೆ ಅದು ನನ್ನೊಳಗೆ ಇಣಿಕಿ ನೋಡಬೇಕು. ನಾವೆಲ್ಲ ಬಯಲಿನಲ್ಲಿ ಹುಟ್ಟಿದವರು, ಒಂದಲ್ಲ ಒಂದಿನ ಈ ಬಯಲನ್ನ ಏನೋ ರೂಪ ಮಾಡಿ ಮತ್ತೆ ವಿರೂಪಗೊಳಿಸಿ ಮತ್ತೆ ಎದ್ದು ಹೋಗೋರು ಅವೆಲ್ಲರೂ. ದೇವರನ್ನ ಹುಡುಕುವುದು ನನ್ನೊಳಗೆ ಹೊರತು ಹೊರಗಡೆ ಇಲ್ಲ ಅಂತ ಹೇಳ್ತಾ ನಮ್ಮೊಳಗೆ ನಾವು ಎಣಿಕೆ ನೋಡೋಣ, ಅಲ್ಲಿ ದೇವರು ಕಾಣಲಿಕ್ಕೆ ಸಾಧ್ಯ ಇದೆ. ಆದರೆ ಕಲ್ಲು ಕಟ್ಟಿಗೆ ಮಣ್ಣಲ್ಲಿ ದೇವರಿಲ್ಲವನ್ನ ಅನ್ನುವಂಥ ಶರಣರ ವಿಚಾರಧಾರೆ ಹಿನ್ನೆಲೆಯಲ್ಲಿ ನಾವು ಹೋಗಬೇಕಾಗಿದೆ. ಸಮಾಜವನ್ನು ಸ್ವಸ್ಥಗೊಳಿಸಬೇಕಾಗಿದೆ. ಈ ದೇವಮಾನವರು, ನಡೆದಾಡ ದೇವರು, ಕುಂತ ದೇವರು, ಮಲಗಿದ ದೇವರುಗಳ ಕಥೆಗಳನ್ನೆಲ್ಲ ನೋಡಿ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ.
ದೇವರು ನನ್ನೊಳಗಿದ್ದಾನೆ. ನನ್ನ ಒಳಗಿರುವ ದೇವರನ್ನು ಮರೆತು ಹೊರಗಡೆ ಹುಡುಕಿದ್ರೆ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.